ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೂ ಕ್ವೈರೀಸ್ ಬೇಕಂತಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ. ಸೊ ಗೈಸ್, ಆಯಿತು, ಇಷ್ಟು ಬೇಗ ರೆಡಿ ಆಗಿಬಿಡುತ್ತೆ ಗೊತ್ತಾಯಿತು, ಆರಾಮಾಗಿ ಹಾಕ್ಕೋಬೋದು. ಗೈಸ್, ಇವಾಗ ಅಮ್ಮ ಪೋಸ್ ಕೊಟ್ಲು ನೋಡ್ಬೇಕಾಯಿತು.
ಹಿಂಗೆ
ಹಿಂಗೆ ಸಿಕ್ಬೇಕಲ್ಲ ಇದು.
ಹ್ಮ್ ಹಿಂಗೆ ಹಿಡ್ಕೊಂಡು ನೋಡ್ರೆ.
ಹ್ಞೂ, ಹಿಂಗೆ. Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ you know what, ಈ ಕಿವಿಗೆ ಒಂದು ವಾಲೆ ಇಟ್ಕೊಂಡಿದ್ದೀನಿ ಗೈಸ್ ನಾನು. ಈ ಕಿವಿಗೆ ನಾನು ಯೂಶ್ವಲಿ ಇತ್ತಲ್ಲ ಅದೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ಟ್ರೆಂಡ್ ಮಾಡೋಣ ಅಂದ್ಬಿಟ್ಟು, ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ಇನ್ನೊಂದು ತೊಗೊಳೋಣ ಅಂದ್ಕೊಂಡೆ, ಬಟ್ ಬೇಡ, ಇದೇ ಐತಲ್ಲ, ಹಿಂಗೆ ಹಿಂಗೆ ಸ್ವಲ್ಪ ಸ್ಟೈಲ್ ಮಾಡೋಣ ಅಂದ್ಬಿಟ್ಟು ಈ ಥರ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಂಗೆ ಇಷ್ಟ ಆಯಿತು, ಸಖತ್ ಇಷ್ಟ ಆಯಿತು. ಆಮೇಲೆ ಇವತ್ತು ನೇಲ್ ಆರ್ಟ್ ಮಾಡ್ತಾಯಿದ್ದೀವಿ, ನಾಳೆ ಹಬ್ಬ. ಸೊ ಪಲ್ಲವಿಗೆ ನೇಲ್ ಆರ್ಟ್, ನನಗೆ ನಾನು ಈ ಕೈಗೆ ಮಾಡ್ಕೊತೀನಿ, ಅವಳು ಸ್ವಲ್ಪ ಎಲ್ಲ ಅದೇನಂತಾರೆ ಹೆಲ್ಪ್ ಮಾಡ್ತಾಳೆ.
ಹೆಲ್ಪ್ ಮಾಡ್ತೀನಿ.
Let's see. ಇವತ್ತು ನಾನು ನಾನೇ ಅವಳು ಏನು ರೆಫರೆನ್ಸ್ ಏನು ಇಟ್ಕೊಂಡಿಲ್ಲ ಗೈಸ್, ಜಸ್ಟ್ ಅವಳಿಗೆ ಹೇಳಿದ್ದೀನಿ ಪಿಂಕಲ್ಲಿ ಮಾಡ್ತೀನಿ ಅಂತ. ಅವಳ ಡ್ರೆಸ್ಸು ಕೂಡ ಒಂಥರ ಲ್ಯಾವೆಂಡರ, ಒಂಥರ pink
Pink lavender mix.
Lavender mix. ನಂದು ಪ್ಯೂರ್ ಲ್ಯಾವೆಂಡರ್ ಇದೆ, ಲ್ಯಾವೆಂಡರ್ ಥರನೂ ಪರ್ಪಲ್ ಥರನೂ ಮಿಕ್ಸ್.
Lavender. Hmm
ರಶ್ಮಿದ್ ಬಂದ್ಬಿಟ್ಟು ಒಂಥರ ಆರೆಂಜ್ ಥರ ಇದೆ, Red orange ಆ ಥರ ಇದೆ.
red orange red.
ಸೊ ಹಂಗಾಗಿ ಇವತ್ತು ಎಲ್ಲರೂ ನೇಲ್ ಆರ್ಟ್ ಮಾಡ್ಕೊತಾ ಇದ್ದೀವಿ. ಅವಳು ಮಾಡ್ಕೊತಾಳೋ ಎಲ್ಲೋ ಗೊತ್ತಿಲ್ಲ, ರಶ್ಮಿ ಏನೋ ethnic day time
Nail art ಅಂತ ಮಾಡ್ಕೊಳಲ್ಲ, ಆದ್ರೆ ನೇಲ್ polish
nail extensions ಮಾಡ್ಕೊಳಲ್ಲ, ನೇಲ್ ಆರ್ಟ್ ಮಾಡ್ಕೊತಾಳೆ.
ಎಕ್ಸ್ಟೆನ್ಷನ್ ಹಾಕಲ್ಲ.
ಎಕ್ಸ್ಟೆನ್ಷನ್ಸ್ ಹಾಕ್ಕೊಳಲ್ಲ, ನೇಲ್ ಆರ್ಟ್ ಮಾಡ್ಕೊತಾಳೆ. ಸೊ ಬನ್ನಿ, ಇವತ್ತು ಎಲ್ಲ ನಾವು ಮಾಡ್ಕೊತಾ ಇದ್ದೀವಿ. ನಿಮ್ಮ ನಾನು ಏನನ್ನ ಬೇರೆ ಥರ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ. Let's see ಯಾವ ಥರ ಮಾಡ್ಕೊತೀನಿ ಅಂತ. ನೇಲ್ ಆರ್ಟ್ ಮುಗೀತು, ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಕ್ಕದಾಗಿ ಬಂದಿದೆ. ಸೊ ಇದು ನಾನು ಪೇಷನ್ಸಿಂದ ಬೇಗ ಮುಗಿಸಿದ್ದೀನಿ.
ಹ್ಮ್ ನೋಡಿ ಇವಾಗ
ಆ್ಯಕ್ಚುಲಿ ನಾನು ಕಲ್ತದಾಗಿಂದ ಇವಾಗೆ ಬೇಗ ಮುಗಿಸಿರೋದು. ಸೊ ಹೇಗನ್ನಿಸ್ತು?
ಸಖತ್ತಾಗೈತೆ.
ಸಖತ್ತಾಗೈತೆ, ಖುಷಿಯಾಗೋಯ್ತು ಅವಳಿಗಂತೂ. ಇಡೀಲಿ ಸೂಪರಾಗಿದೆ. ನಿಮಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೂ ಕ್ವೈರೀಸ್ ಬೇಕಂತಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ಆ ಅಕೌಂಟ್ಗೆ ಮೆಸೇಜ್ ಮಾಡಿ, ಓಕೆನಾ?
ಸೊ ಗೈಸ್, ಇವಾಗ ನಾನು ನೇಲ್ ಆರ್ಟ್ ಮಾಡಿಕೊಂಡೆ. ಹೋದ ಸರಿ ಥರನೇ ಮಾಡಿಕೊಂಡೆ ಗೈಸ್. ಯಾಕಂತಂದರೆ ಅದು ಸ್ವಲ್ಪ ಬೇರೆ ಕಲರ್ ಇತ್ತು, ಇದು ಸ್ವಲ್ಪ ಬೇರೆ. ಏನಕ್ಕಂತಂತಂದರೆ ನಾನು ಔಟ್ಫಿಟ್ ಬಂದ್ಬಿಟ್ಟು ಇದೇ ಕಲರ್ ಇರೋದು, ಗೋಲ್ಡ್ ಮಿಕ್ಸ್ ಆಗೈತೆ, ಅದಕ್ಕೋಸ್ಕರ ಇದೇ ಮಾಡಿಕೊಂಡೆ. ಆ್ಯಂಡ್ ಇವಾಗ ಮೆಹಂದಿ ಹಾಕ್ತಾಳಂತೆ ಪಲ್ಲವಿ. ನಿಂಗೆ ಯಾರು ಹಾಕ್ತಾರೆ?
ನಾನೇ.
ಈ ಕೈ ನೇಲ್ ಆರ್ಟ್ ಎಲ್ಲ ನಾನು ಇವಳಿಗೆ ಇವಳಿಗೆ ಮಾಡ್ದೆ ಗೈಸ್, ಇವಳಿಗೆ ಮಾಡಿದೆ.
ಈ ಕೈಕ ಏನು ಬೇಡ ಈ ಕೈಕ.
ಬಟ್ ನಂಗೆ ಮಾಡ್ಕೊಳಕ್ಕಾಗಲಿಲ್ಲ. ಫುಲ್ ಇದು ಮನೆಯಲ್ಲಿ ಮಾಡೋಕ್ಕಾಗಲ್ಲ ಗೈಸ್, ಯಾಕಂತಂದರೆ ಹಿಂಗೆ ಬಗ್ಗಿ ಬಗ್ಗಿ ಮಾಡಿ ಹ್ಞೂ ಬಗ್ಗಿ ಬಗ್ಗಿ ಮಾಡಬೇಕು, ಹಂಗಾಗಿ ಮಾಡೋಕ್ಕಾಗಿಲ್ಲ.
ಟೇಬಲ್
ಇವಾಗ ಮೆಹಂದಿ ಹಾಕ್ತಾಳೆ, ಬನ್ನಿ.
ತೋರ್ಸು ಫೋಟೋ.
ನಮ್ಮ ಮಮ್ಮಿ ಇವಾಗೆ ಒಬ್ಬಟ್ಟುಗೆ ಹೂರ್ಣ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಒಂದು ನಿಮಿಷ
ಎಲ್ಲೆಲ್ಲಿ ಪ್ಲೇಸ್ಮೆಂಟ್?
ಫೋಟೋ ಹಾಂ ಬೇಡ ಇರು ಹಂಗೆ. ಸೊ ಮೆಹಂದಿ ಹಾಕ್ಸ್ಕೊಂಡಿದ್ದಾಯ್ತು ಗೈಸ್. ನಾನು ಇಲ್ಲೇ ಏನೂ ಹಾಕ್ಸ್ಕೊಂಡು ಹೋಗಿಲ್ಲ, ಜಸ್ಟ್ ಹಿಂಗೆ ಫೋಟೋಸ್ ಬೇಕು ಅಂದ್ಬಿಟ್ಟು ಅಷ್ಟೆ. I like it. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮದರಂಗಿಯಲ್ಲಿ ನಾನು ಮದುವೆ ಮಾಡ್ತೀನಿ. Okay, bye. So guys, ಆಯಿತು. ಇಷ್ಟು ಬೇಗ ರೆಡಿ ಆಗಿಬಿಡುತ್ತೆ ಗೊತ್ತಾಯಿತು, ಆರಾಮಾಗಿ ಹಾಕ್ಕೋಬೋದು. ಡನ್. ಹಾಗೆ ಬೀಟ್ ಬ್ಯೂಟಿ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಿಂದ ಒಂದಷ್ಟು ಸ್ಕ್ರಂಚೀಸ್ನ ಕಳಿಸ್ಕೊಟ್ಟಿದ್ರು. ಎಲ್ಲ ಸ್ಕ್ರಂಚೀಸು ತುಂಬಾ ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು ಇಲ್ಲಿ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿದ್ದರೆ ಸ್ಕ್ರಂಚೀಸ್ ತುಂಬ ಚೆನ್ನಾಗಿರುತ್ತೆ ಯೂಸ್ ಮಾಡೋದಕ್ಕೆ. ಇವ್ರ ಹತ್ರ ಸ್ಕ್ರಂಚೀಸ್, ಬೋಸ್, ಆ್ಯಂಕ್ಲೆಟ್ಸ್ ಮತ್ತು ಬ್ರೇಸ್ಲೆಟ್ಸ್, ಮೆನಿ ಮೋರ್ ಸಾಕಷ್ಟು ವೆರೈಟೀಸ್ ಇವ್ರ ಹತ್ರ ಇದೆ. ಸ್ಕ್ರಂಚೀಸಲ್ಲಿ ಮೂರು ವೆರೈಟೀಸ್ ಇದೆ, ಪ್ಲೇನ್ ಸ್ಯಾಟನ್ ಮತ್ತು ಪ್ರಿಂಟೆಡ್ ಸ್ಯಾಟಿನ್, ಬಟರ್ ಕ್ರೇಪ್. ಬೋಸಲ್ಲಿ ಮೂರು ಲೇಯರ್ ಇರೋ ಬೋಸ್ ಇದೆ ಆ್ಯಂಡ್ ಪ್ರಿಂಟೆಡ್ ಬೋಸ್ ಇದೆ, ಡಬಲ್ ಲೇಯರ್ಡ್ ಬೋಸ್ ಇದೆ ಮತ್ತು ಪಿಗ್ ಟೇಲ್ ಬೋಸ್ ಇದೆ. ಪಿಗ್ ಟೇಲಲ್ಲಿ ನಿಮಗೆ ಪ್ರಿಂಟೆಡ್ ಬೋಸ್ ಕೂಡ ಸಿಗುತ್ತೆ. ಆ್ಯಂಡ್ ಆಲ್ಸೋ ಇವ್ರ ಹತ್ರ ಕಿಡ್ ಆಕ್ಸೆಸರೀಸ್ ಕೂಡ ಇದೆ. ಮಿನಿ ಬೋ ಬ್ಯಾಂಡ್ಸ್ ಇದೆ ಮತ್ತು ಮಿನಿ ಬೋ ಕ್ಲಿಪ್ಸ್ ಇದೆ, ಮಿನಿ ಸ್ಕ್ರಂಚೀಸ್ ಕೂಡ ಇದೆ ಇವ್ರ ಹತ್ರ. ಸೊ ಇವರ ಎಲ್ಲ ಪ್ರಾಡಕ್ಟ್ಸ್ ಬಂದ್ಬಿಟ್ಟು hand made and with affordable ಪ್ರೈಸಲ್ಲಿ ಇವ್ರು ನಿಮಗೆ ಕೊಡ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಟೆನ್ ಪರ್ಸೆಂಟ್ ಆಫ್ ಬೇಕಂತಂದರೆ ನಿಮ್ಮ ಆರ್ಡರ್ ಮೇಲೆ ಡಿ ಟೆನ್ ಅನ್ನೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ಒನ್ ಫಿಫ್ಟಿ ಎಬೋ ನೀವು ಆರ್ಡರ್ ಮಾಡಿದ್ರೆ, one fifty rupees above order ಮಾಡಿದ್ರೆ ನಿಮಗೆ ಈ ಕೂಪನ್ ಕೋಡ್ ಅಪ್ಲೈ ಆಗುತ್ತೆ. ಸೊ ಇವ್ರ ಪೇಜ್ನ ಮೆನ್ಷನ್ ಮಾಡಿರ್ತೀನಿ, ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಡಿಸ್ಪ್ಲೇ ಮಾಡ್ತಿದ್ದೀನಿ, ಹೋಗಿ ಡಿ ಎಮ್ ಮಾಡಿ. ಸೊ ಗೈಸ್, ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಯುಗಾದಿ ಹಬ್ಬ. ಸೊ ಇವತ್ತೆಲ್ಲ ಪೂಜೆ ಎಲ್ಲ ಬಂದ್ಬಿಟ್ಟು ರಶ್ಮಿದು. ಸೊ ನಾನು ಅಮ್ಮಿ ಬ್ರೇಕ್ ಫುಲ್ಲು ರಶ್ಮಿ ಎಲ್ಲ ಮಾಡ್ತಾಳೆ ಅಂದ್ಬಿಟ್ಟು. ಆ್ಯಂಡ್ ಈ ನೋಡಿ ಗೈಸ್, ಹೇರ್ ಕಟ್ ಮಾಡಿಸಿದಾಗ ಎಷ್ಟು ಕ್ಯೂಟಾಗಿ ಹಿಂಗೆ ಚೆನ್ನಾಗಿತ್ತು. ಇದು ಇವಾಗ ಗ್ರೋತ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಾನು ಇಷ್ಟಕ್ಕೆ ಮಾಡಿಸಿದ್ದು. ಒಂದು ನಿಮಿಷ ಫೋನ್ ಆಫ್ ಮಾಡು, ಇಲ್ಲ ಸೌಂಡ್ ಕಮ್ಮಿ. ಸೊ ಇಷ್ಟಕ್ಕೆ ಮಾಡಿಸಿದ್ದು, ಓಕೆನಾ? ಇಲ್ಲಿಗೆ ಮಾಡಿಸಿದ್ದು.
ಅದು ನೋಡಿದ್ರೆ ಹಿಂಗೆ ಬಂದಿದೆ ಇವಾಗ, ಒಳ್ಳೆ ಪೆಕ್ರಿ ಥರ ಇದ್ದೀನಿ. ಸೊ ಇವಾಗ ಎಣ್ಣೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ಜಡೆ ಕೂಡ ಬಂದ್ಬಿಟ್ಟಿದೆ ನೋಡಿ ಗೈಸ್. ನೆಕ್ಸ್ಟ್ ರಶ್ಮಿನೂ ಹೇರ್ ಕಟ್ ಮಾಡಿಸ್ತಾಳಂತೆ. ಮಾಡಿಸ್ತೀಯ ರಶು? ಯಾವಾಗ? ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ನೀವೆಲ್ಲ ನಿಮ್ಮ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತಂದರೆ ನಾನು ವ್ಲಾಗ್ನ ಲೇಟಾಗಿ ಪೋಸ್ಟ್ ಮಾಡ್ತೀನಿ ಅದಕ್ಕೆ. ಸೊ ಎಣ್ಣೆ ಎಣ್ಣೆ ಅಂದರೆ ನಂಗೆ ಅಷ್ಟೊಂದಾಗಿ ಇಷ್ಟ ಆಗಲ್ಲ, ಬಟ್ ಇಟ್ಕೋಬೇಕು ಅಂದ್ಬಿಟ್ಟು ಇಟ್ಕೊಳ್ಳೋದು. ಅದು ಚಿಕ್ಕ ವ್ಲಾಗ್ ಮಾಡ್ತೀಯಾ? ಚಿಕ್ಕದು ಮಿನಿ ವ್ಲಾಗು ನಾನೇ ಮಾಡ್ತೀನಿ ಗೈಸ್, ಏನು ಮಾಡೋದು. ಸೊ ಫುಲ್ಲು ಕೈ ಕಾಲೆಲ್ಲ ಉಜ್ಕೊಬೇಕು, ಬಟ್ ಅಲ್ಲೆಲ್ಲ ಉಜ್ಕೊಳಲ್ಲ, ಜಸ್ಟ್ ತಲೆಗೆ ಉಜ್ಕೊತೀನಿ ಅಷ್ಟೆ. ಆಮೇಲೆ ಶ್ ಶಾಂಪು ಹಾಕಿದ್ರು ಹೋಗೋದೇ ಇಲ್ಲ, ತಲೆ ಕೈಯೆಲ್ಲ ನೋವು ಬರುತ್ತೆ. ಸಾಕಲ್ಲ? ಸೊ ಎಸ್ ಡನ್. ಮುಖಕ್ಕೆ ಸ್ವಲ್ಪ ಸ್ವಲ್ಪ ಉಜ್ಕೊಳೋಣ, ಆ್ಯಕ್ಚುಲಿ ಗ್ಲೋಯಿಂಗ್ ಆಗಿರುತ್ತೆ ಇದು. ಬಾಯಲ್ಲಿ ಇಕ್ಬಿಡ್ತೀನಿ, ಬೇಡ. ರಶು ಎಣ್ಣೆ ಇಕ್ಕೊಳಲ್ಲಂತೆ ಮಾ.
ಏ ಇಕ್ಕ ಒಂಚೂರು ಇಕ್ಕಮೇಕ ಬುದ್ಧಿನ ಎಲ್ಲ ಒಂಚೂರು
ಚಿಕ್ಕದಾಗಿಕ್ಕೋ.
ಎಲ್ಲ.
ಹ್ಮ್, ಸಾಕು ಸಾಕಮ್ಮ.
ಚೀಸ್. ಸೊ ಇವಾಗ ಎಣ್ಣೆ ಎಲ್ಲ ಹಚ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಹೋಗಿ ಫ್ರೆಶ್ ಅಪ್ ಆಗಿ ಬರಬೇಕು. ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ get ready with me video ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಲಾಂಗ್ ವೀಡಿಯೋ ಅಲ್ಲ, ನಾನು ಶಾರ್ಟ್ಸ್ಗೆ ಇವಾಗ ಮಾಡ್ತಾ ಇದ್ದೀನಲ್ವಾ, ಆ ಥರದ್ದು ಮಾಡೋಣ ಅಂತ. Let's see. Shuki ಏನು ಕಾಟ ಕೊಡ್ತಾಳೆ ನೋಡಿ ಗೈಸ್ ನಮ್ಮ ತಾತಾಗೆ. ಓಹೋ, ಇದು ಬೇರೆ ಇಸ್ಕೊಂಡೋಳ. ಇದು ಯಾರು ಕೊಡ್ಸಿದ್ದಿದು? ಇದೆಲ್ಲ ಕೊಡ್ಸ್ಬೇಡ ಅಂದ್ರು ನೋಡ್ ನಮ್ಮ ಮಮ್ಮಿ. ಅಯ್ಯೋ, ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಬಿಸಿಲು ಕಾದ್ಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡೋದು. That's the update. ನಂಗೆ ಕೋಲ್ಡ್ ಆಗ್ಬಿಟ್ಟಿದೆ ಗೈಸ್ ಆ್ಯಕ್ಚುಲಿ.
ಹ್ಮ್
ಹಾಗೆ ಅವತ್ತು ಪೂಜೆ ಎಲ್ಲ ಮಾಡಿದ್ದು ರಶ್ಮಿನೇ. ಮಮ್ಮಿ ಹೂವು ಎಲ್ಲ ರೆಡಿ ಮಾಡಿಟ್ಟಿದ್ರು. ಅವಳೇ ಪಾಪ ಪೂಜೆ ಎಲ್ಲ ಮಾಡಿ ನೀಟಾಗಿ ರೆಡಿ ಮಾಡಿದ್ಲು ದೇವ್ರ ಮನೆನ. ತುಂಬ ಚೆನ್ನಾಗಿತ್ತು.
ಸೊ ಗೈಸ್, ಈಗ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಔಟ್ಫಿಟ್ ಬಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಇದೇ ಮೊನ್ನೆ ತೊಗೊಂಡಿದ್ದು. ಸೊ ಕಂಪ್ಲೀಟಾಗಿ ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಇದಕ್ಕೆ ಅರೌಂಡ್ ತೌಸಂಡ್ ಫೋರ್ ಹಂಡ್ರೆಡ್ ಏನೋ ಆಯಿತು. ಸೊ ಅದ್ರ ಜೊತೆಗೆ ಇದು ಫುಲ್ ಸ್ಲೀವ್ಸ್, ಸೊ that ನಾನು ಕೈಗೇನೋ ಹಾಕ್ಕೊಳ್ಳಲ್ಲ. ಈ ಇಯರಿಂಗ್ಸು ಇದು ಯಾವಾಗ ತೊಗೊಂಡಿದ್ದು ನನಗೆ ನೆನಪಿಲ್ಲ, ತುಂಬ ವರ್ಷ ಆಯಿತು ಈ ಇಯರಿಂಗ್ಸ್ನ ತೊಗೊಂಡು. ಇದನ್ನು ಇದ್ರ ಜೊತೆ ಹಾಕ್ಕೊಳ್ತೀನಿ, ಸೊ that ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತೇಳಿ. ಆ್ಯಂಡ್ ಟ್ರೈಪಾಡ್ ತಿರ್ಗಾ ರೀಲ್ಸ್ ಸೆಟ್ ಮಾಡ್ಬೇಕನ್ಬಿಟ್ಟು ಸ್ವಲ್ಪ ಕೆಳಗಡೆ ಇಟ್ಕೊಂಡು ಮಾಡ್ತಾಯಿದ್ದೀನಿ, don't mind. So ಇವಾಗ ಸಿರಮ್ ಎಲ್ಲ ಹಾಕ್ಕೊಂಡಿದ್ದೀನಿ, ಹೇರ್ ಸೆಟ್ ಮಾಡಿಕೊಂಡು. ಹೇರ್ ಸೆಟ್ ಮಾಡೋದು ವಿಡಿಯೋ ಕೇಳಿದ್ದೀರಾ, ಅದು ನಾನೇನು ಮಾಡಲ್ಲ, ಜಸ್ಟ್ ಈ ಥರ ಕೂಮ್ ಮಾಡ್ಕೊಳ್ತೀನಿ ಅಷ್ಟೇ. ಸ್ಟ್ರೈಟ್ನಿಂಗ್ ಸೆಟ್ ಅಂತಂದರೆ ತುಂಬ ಚೆನ್ನಾಗೆಲ್ಲ ಸೆಟ್ ಮಾಡ್ತಾರೆ ಡೈಸನಲ್ಲೆಲ್ಲ. ಸೊ ನನ್ನ ಹತ್ರ ಡೈಸನ್ ಎಲ್ಲ ಇಲ್ಲ. ಸೊ ಇದು ಬಂದ್ಬಿಟ್ಟು ಐಕಾನಿಕ್ದು ಹೇರ್ ಸೆಟ್ಟಿಂಗ್ದು, ಇದು ಹೇರ್ ಡ್ರೈಯರು. ಇದಕ್ಕೆ ಇನ್ನೊಂದು ಟೂಲ್ ಇದೆ, ಅದು ಹೇರ್ ಸೆಟ್ ಮಾಡ್ಕೊಳ್ಳೋಕ್ಕೆ. ಸೊ ಎರಡನ್ನೂ ಬಳಸ್ಕೊಂಡು ಹೇರ್ ಸೆಟ್ ಮಾಡಿಕೊಂಡು ಚಕ್ ಅಂತ ಬರ್ತೀನಿ.
ನನ್ನ ಹತ್ರ ಡೈಸನ್ ಎಲ್ಲ ಇಲ್ಲ. ಡೈಸನ್ ಇರೋರು ಹತ್ರ ಗೊತ್ತಿರುತ್ತೆ, ಚೆನ್ನಾಗಿ ಹೇರ್ ಸೆಟ್ ಮಾಡ್ಕೊಳ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಚೆನ್ನಾಗಿ ಹೇರ್ ಸೆಟ್ ಮಾಡ್ಕೊಳ್ಬೋದು ಅಂತ ಒಂದು ಸ್ವಲ್ಪ ಜನ ಹೇಳ್ತಾರೆ. ಬಟ್ ಸ್ವಲ್ಪ ಜನ ಏನಂತಾರೆ ಅಂತಂದರೆ ಅಷ್ಟೊಂದೇನು ಚೆನ್ನಾಗಿಲ್ಲ, ಲಾಂಗ್ ಲಾಸ್ಟಿಂಗ್ ಇಲ್ಲ ಅಂತ ಒಬ್ಬೊಬ್ರು ಹೇಳ್ತಾರೆ. ಬಟ್ ನಾನು ಯೂಸ್ ಮಾಡಿದ್ದು ಐಕಾನಿಕ್ಕು, ಅದು ನಂಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಹೇಳ್ಬೇಕಂತಂದರೆ. ಆ್ಯಕ್ಚುಲಿ ನಾನು ಸ್ಟ್ರೇಟ್ನರ್ಸ್ ಎಲ್ಲ ತುಂಬ ಯೂಸ್ ಮಾಡಿದ್ದೀನಿ ಕಾಲೇಜ್ ಡೇಸಲ್ಲಿ ಎಲ್ಲ. ಆವಾಗ ಏನಾಗ್ತಾಯಿತ್ತಂದರೆ ಕೂದಲು ತುಂಬ ಹಾಳಾಗ್ತಾಯಿತ್ತು. ಇದರಲ್ಲೂ ಸ್ವಲ್ಪ ಹೇರ್ ಫಾಲ್ ಇದೆ, ಯಾಕಂದರೆ ನಾವು ಹೀಟನ್ನ ಹೇರ್ ಮೇಲೆ ಹಾಕ್ತೀವಲ್ವ, ಸ್ವಲ್ಪ ಹೇರ್ ಫಾಲ್ ಇರುತ್ತೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಹೇರ್ ಪ್ರಾಬ್ಲಮ್ ಆಗಿಲ್ಲ. ನಾನೊಂದು ರೀಸೆಂಟಾಗಿ ಫಾಲೋ ಮಾಡ್ತಾ ಇರೋದ್ರಿಂದ ನಾನು ಒಂದೊಂದೇ ಕೂದಲನ್ನ ಎತ್ಕೊಂಡು ಮಾಡ್ಕೊಳ್ಳಲ್ಲ, ಸ್ವಲ್ಪ ರ್ಯಾಂಡಮಾಗೆ ಮಾಡ್ಕೊಳ್ತೀನಿ. ಹೇಗೆ ಮಾಡ್ಕೊಳ್ತೀನಿ ಅಂತ ಅಪ್ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಇದ್ರದ್ದು ಲಿಂಕ್ ಏನಾದರೂ ನಿಮ್ಗೆ ಬೇಕಂತಂದರೆ ಈ ಟೂಲ್ದು ನೀವು ತೊಗೊಬೋದು. ತುಂಬ ಚೆನ್ನಾಗಿದೆ ಆ್ಯಂಡ್ ಅಫೋರ್ಡಬಲ್ ರೇಂಜಲ್ಲಿ ತುಂಬ ಚೆನ್ನಾಗಿರೋ ಕ್ವಾಲಿಟಿನ ಕೊಟ್ಟಿದ್ದಾರೆ ಐಕಾನಿಕ್ ಅವರು. ಆ್ಯಕ್ಚುಲಿ ಹೇರ್ ಟೂಲ್ಸು ಅಂತೆಲ್ಲ ಬಂತಂತಂದರೆ ನಾವಿವಾಗ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಲ್ವ, ಸೊ ಹೇರ್ ಟೂಲ್ಸ್ ಅದೆಲ್ಲ ಬಂತು ಅಂತಂದರೆ ಐಕಾನಿಕ್ is the best ಅಂತ ಅನಿಸುತ್ತೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಐಕಾನಿಕ್ ತುಂಬ ಚೆನ್ನಾಗಿದೆ. ನಾನು ಕ್ಲಾಸಸ್ ಎಲ್ಲ ಹೋದಾಗ ಅವರು ಕೂಡ ಸಜೆಸ್ಟ್ ಮಾಡೋದು ಫಸ್ಟ್ ಬಂದು ಐಕಾನಿಕ್ಕು, ಆಮೇಲೆ ಎಕ್ಟರ್ನ ಸಜೆಸ್ಟ್ ಮಾಡ್ತಾರೆ. ಐಕಾನಿಕ್ ತುಂಬ ಚೆನ್ನಾಗಿದೆ ಹೇಳ್ಬೇಕಂತಂದರೆ, ಕಲರ್ ಆಗಿರ್ಬೋದು ಮತ್ತು ಈ ಹೇರ್ ಡ್ರೈಯರು, ಇನ್ನೊಂದು ಥರ ಹೇರ್ ಡ್ರೈಯರ್ ಕೂಡ ಇದೆ ಪ್ರೊಫೆಷ್ನಲ್ಲಾಗಿ ಯೂಸ್ ಮಾಡೋದು. ಸೊ ಅದು ಕೂಡ ತುಂಬ ಚೆನ್ನಾಗಿದೆ. If in case ನಿಮಗೆ ಸ್ಟ್ರೈಟ್ನರ್ ಯಾವುದಾದ್ರೂ ಟೂಲ್ ಬೇಕಂದರೆ ಐಕಾನಿಕ್ ಹೋಗಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಸೊ ಗೈಸ್, ನಾನು ರೆಡಿ ಆಗಿದ್ದೀನಿ. ಆ್ಯಂಡ್ ಇವತ್ತು ಬಿಂದಿ ಎಲ್ಲ ಸ್ವಲ್ಪ ಬೇರೆ ಥರ ಇಟ್ಕೊಂಡು ನನ್ನ ಸ್ಟೈಲ್ ಅಲ್ಲ ಇದು. ಸೊ ಈ ಥರ ಇಟ್ಕೊಂಡು ರೆಡಿ ಆಗಿದ್ದೀನಿ. ಆ್ಯಂಡ್ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಫೋಟೋಸ್ ವೀಡಿಯೋಸ್ ಎಲ್ಲ ಇವಾಗ ಹೋಗಿ ಹಿಡ್ಕೊಂಬರ್ತೀವಿ. ಸೊ ಗೈಸ್, ಎಲ್ಲರೂ ರೆಡಿ ಆಗಿದ್ದೀವಿ. ಇದು ರಶ್ಮಿ ಔಟ್ಫಿಟ್. ಆ ಅಂಗಡಿ ನಾನು ಬೇಕಾದ್ರೆ ತೋರಿಸಿದ್ದೀನಿ, ನೀವು ಹೋಗಿ ತೊಗೊಬೋದು. ಸೊ ನಂದು ಈ ಥರ ಇದೆ ಔಟ್ಫಿಟ್ಟು. ಸೊ ಇವಾಗ ಬೇಗ ಹೋಗೋಣ. ಇದು ಇಟ್ಕೊ ಗಾಡಿ ಕೀನು ಮತ್ತೆ ಹೋಗಿ ಫೋಟೋಸ್ ಇಟ್ಕೊಂಡು ಬರ್ತೀವಿ. ಒಳಗೆ ಹಾಕ್ಬಿಡ್ಲಾ? ಚಿಲ್ಕ ಹಾಕ್ಬಿಟ್ಟು ಹಾಕ್ಲಾ? ಹಾಂ. ಸೊ ಇಲ್ಲಿ ನಮ್ಮ ಮನೆ ಹತ್ರ ಅಂತೂ ಇವಾಗ ಇಟ್ಕೊಳಕ್ಕಾಗಲ್ಲ ಗೈಸ್, ಇಟ್ಕೊಂಡ್ರು ಚೆನ್ನಾಗಿರಲ್ಲ. ಫುಲ್ ಧೂಳು ಧೂಳಿದೆ ಮನೆ ಹತ್ರ ಎಲ್ಲ, ಫುಲ್ಲು ಬಟ್ಟೆ ಅದು ಇದು ಎಲ್ಲ ಆಗೋಗಿದೆ. ಹಾಗಾಗಿ ನಮ್ಮ ಅಮ್ಮ ಮನೆ ಹತ್ರ ಹೋಗ್ಬಿಟ್ಟು ಫೋಟೋಸ್ ಇಟ್ಕೊಂಡು ಬರ್ತೀವಿ. ವಿಚಿತ್ರವಾಗಿದೆ ನಮ್ಮ ಮನೆ. ಸೊ ಪಲ್ಲವಿ ಕೂಡ ಬಂದು ಇವಾಗೆಲ್ಲ ಹೋಗಿ ಫೋಟೋಸ್ ಇಟ್ಕೊಂಡ್ ಬರ್ತೀವಿ.
ಈ ಔಟ್ಫಿಟ್ಸ್ನ ತುಂಬ ಜನ ಕೇಳ್ತಾ ಇದ್ರಿ. ಇದು ಬಂದ್ಬಿಟ್ಟು ನಾವು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಅಲ್ಲಿ ತುಂಬಾ ಸ್ಟೋರ್ಸ್ ಇದೆ. ಅದರಲ್ಲಿ ನನಗಿಷ್ಟ ಆಗೋ ಸ್ಟೋರ್ ಬಂದು ಸುದರ್ಶನ್ ರೋಡಲ್ಲಿರೋ ಮಮತಾ ಫ್ಯಾಷನ್ ಅಂತ ಹೇಳಿ. ಸೊ if in case ನೀವು ಅಲ್ಲಿ ಒಂದ್ಸರಿ ನೋಡಬೇಕಂತಂದರೆ ನೋಡ್ಬೋದು. ಸ್ಟಾರ್ಟಿಂಗ್ ಫಸ್ಟು ಹೋಗಿದೆ ನಿಮ್ಮ ಲೆಫ್ಟಿಗೆ ಬರುತ್ತೆ ಅದು ಅಂಗಡಿ. ತುಂಬ ಚೆನ್ನಾಗಿದೆ, ಒಂದ್ಸರಿ ಹೋಗಿ ಟ್ರೈ ಮಾಡಿ. ಅಲ್ಲಿ ಕಲೆಕ್ಷನ್ಸು ಅಷ್ಟೇ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ನಾವು ಮೂವರು ಸಿಮಿಲಾಗಿರ ಸಿಮಿಲರ್ ಆಗಿರಬೇಕು ಅಂದ್ಬಿಟ್ಟು ಒಂದೇ ಥರ ಪ್ಯಾಟ್ರನಲ್ಲಿ ಎತ್ಕೊಂಡಿದ್ದೀವಿ. ನನ್ನ ಸ್ವಲ್ಪ ಡಿಫ್ರೆಂಟ್ ಇದೆ, ಇವರಿಬ್ಬರದು ಜಾಸ್ತಿ ಸಿಮಿಲರ್ ಆಗಿದೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಸೊ ಗೈಸ್, ಇವರು ಫೋಟೋಸು ಅದು ಇದು ಅನ್ಕೊಂಡು ಇಟ್ಕೊಂತಾನೆ ಅವರೇ ಅವಾಗಿಂದ.
ಇವಳು ಹಿಡ್ಕೊಂಡೇ ಇಲ್ಲ, ಇಷ್ಟೊತ್ತಿಂದ ಹಿಡ್ಕೊಂಡ್ ಏನ್ ಡ್ರಾಮಾ ಮಾಡ್ತಾಳೆ ನೋಡಲೆ.
ಅಮ್ಮು ನೇಲ್ಸ್ ನೋಡಿ ಗೈಸ್, ಏನು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಔಟ್ಫಿಟ್ ಮೂವರ್ದು ಔಟ್ಫಿಟ್ ಬಂದ್ಬಿಟ್ಟು ಅಲ್ಲೇ ತಗೊಂಡಿದ್ದೆ. ಆ್ಯಕ್ಚುಲಿ ಸಕ್ಕತ್ತಾಗಿದೆ collections. You have to check it out. Actually ನಾವು ಹೋದಾಗ ಫುಲ್ ಖಾಲಿ ಆಗೋಗಿತ್ತು, ಯಾಕಂತಂದರೆ ಇವಾಗ ಹಬ್ಬ, ರಂಜಾನ್ ಆ್ಯಂಡ್ ಯುಗಾದಿ ಅಲ್ವಾ, ಸೊ ಎಲ್ಲ ಖಾಲಿ ಆಗೋಗಿತ್ತು. ಸೊ ಇರೋದ್ರಲ್ಲಿ ನಾವು ನೋಡಿ ಅದು ತೊಗೊಂಬಂದಿದ್ದು. ನಾನು ರಶ್ಮಿ ಎತ್ಕೊಂಡಿದ್ರಲ್ಲ, ಅದರಲ್ಲಿ ಗ್ರೀನ್ ತೊಗೊಂಡಿದ್ದೆ. ಅದೇನಾಯ್ತಂದರೆ ನನಗೆ ಪ್ಯಾಂಟ್ ಒಂದು ಸ್ವಲ್ಪ ಚೆನ್ನಾಗಿ ಅನಿಸ್ಲಿಲ್ಲ ಅದು, ಹಂಗಾಗಿ ಚೇಂಜ್ ಮಾಡಿಕೊಂಡು ಇದು ತೊಗೊಂಡೆ. ಇದು ಇಷ್ಟ ಆಯಿತು ನನಗೆ, I like it.
ಚೆನ್ನಾಗೈತಾ?
ಇನ್ನೆಂಗೆ ಓಡೋ ಉಲ್ಟಾ ಇಂದ ಹಿಡೀತು.
ಯಾಕಕ್ಕ ಎಗರ್ ಓಡಂದ್ರೆ ಎಗರ್ಕೊಂಡು ಹೋಗ್ತಾ ಇದ್ಯಾ?
ನಡ್ಕೊಂಡೋಗೆ ಪೆದ್ದಿದ ಓಡ್ತಾವಳೆ.
ಬಾ.
ಇನ್ನೇನೇ ಮಾಡ್ಬೇಕು? ಇರಿ, ಓಡತ್ತೀನಿ ಇವಾಗ.
ಅಕ್ಕ, ಹಿಂದೆ ಬೇಡ ಬೇಡ,
ಬೇಡ
ನೋಡಕ್ ತೋರ್ಸು, ನೀನ್ ನೋಡಕ್ ತೋರ್ಸು, ನಾನು ನೋಡ್ತೀನಿ.
ಮುಂದೆನೆ ಮಾಡು.
ಕಣ್ಣು ಮಾತ್ರ ಹಿಡ್ತೀನಿ.
ಅಲ್ಲ, ಮುಂದೆನೆ ಮಾಡಕ್ಕ.
ಕಣ್ಬಿಡೆ ಕಣ್ಬಿಡೆ, ಇಲ್ಲಿ ನೋಡೆ, ಇಲ್ಲಿ ನೋಡೆ, ಶಾರ್ಪಾಗಿ ನೋಡೆ. ಆ ದಾರ ಕಿತ್ತೋಗಿರೋದು ಬಂತೆ.
ಸುಮ್ಮನೆ ಇರಿ ನಾನು.
ಇರಿ, ಡ್ರೆಸ್ ಡೀಟೇಲಿಂಗ್ ಹಿಡಿತೀನಿ ಬಾರೆ.
ಚೆನ್ನಾಗಿ
ಬಾಲೆ ಕಾಣಿಸ್ಲಿ ಸ್ವಲ್ಪ ಈ ಕಡೆ. ಶೆಕೆ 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 ಒರ್ಸ್ಕೊ,
ಮೌಲ ಮೇರೆ ಮೌಲ. ಓ ಬಿಡಲ್ಲ.
ಶೆಕೆ ಒರ್ಸ್ಕೊ.
ಇವಾಗ ಇವಾಗ ಓಡತ್ತೀನಿ ರೇ.
ಏ, ಓಡ್ಬೇಡ ಅಕ್ಕ.
ಹ್ಞೂ, ಹೋಗೆ ನೀನು ಹೋಗೆ.
ಹಾ, ಅಷ್ಟ್ ಸಾಕು.
ಸಾಕು ಬಾ, ಸಗಣಿ ಎಲ್ಲ ಬಂತಿಲ್ಲಿರೋ ಎಲ್ಲ.
ಇವಾಗ ತಿರ್ಗ್ಲಾ? ತಿರ್ಗ್ತೀನಿ ಹಿಡಿ.
ಸಗಣಿ ಎಲ್ಲ ಐತಿಲ್ಲಿ.
ದೀಪು, ಇದು ಬೇಡನೇ ಬೇಡ ಅಲ್ಲ ಚಕ್ರ.
ಏಯ್, ಸ್ಲೋ ಮಾಡಿದ್ರೆ ಚೆನ್ನಾಗಿರ್ತೈತಿ, ಹಿಡಿಯಲ್ಲ.
ಆಯ್ತಿರ್ಲಿ.
ಸಾಕು.
ಇಂದ.
ಇವಳ ಹತ್ರ ಹೇಳಕ್ಕಾಗಲ್ಲ ಗೈಸ್, ವಿಡಿಯೋಗಳು ಹಿಡಿಯಲ್ಲ ನೆಟ್ವರ್ಕ್. ಫೋಟೋ ಇಲ್ಲ ಅಂದ್ ಹಿಡ್ದೇ ಇಲ್ಲ ನೀವು.
ಏಯ್, ಅಲ್ಲೆಲ್ಲ ಹಿಡ್ದಿಲ್ಲ ನಿಂಕ. ಅದು ಹೆಂಗೋ ಹಿಂಗೆ ಹಾಕೊಂಡು ಹಿಡಿಯೇ ಒಂದು ಅದು ಫೋಟೋ.
ಇಲ್ಲಿಡಿ
ಇದು ಬೀಳೋ ಥರ ಈ ಡಿಸೈನ್ ಎಲ್ಲ ಬೀಳ್ಬೇಕು ನಮ್ಮದು. ಆಮೇಲೆ ಎಸ್ಥೆಟಿಕ್ ಆಗಿ ಹಿಡೀವಿ ಇದನ್ನು.
ಕೊಡು, ಆಯ್ತು ಗೈಸ್. ಇವಾಗ ಅಮ್ಮ ಪೋಸ್ ಕೊಟ್ಲು, ನೋಡ್ಬೇಕಾಯ್ತು. ಓಕೆ, ಬಾಯ್.
ಫೋನಲ್ಲ.
ಶಟ್ ಹೋಯ್ತಾ? ಹೋದ್ರೋಗ್ಲಿ ಬಿಡು, ಹೊಸ ಫೋನ್ ತಕ್ಕೊಣ.
ನಡಿ ನುಡಿ ಸನಡ.
ನನ್ನ ಕ್ಲಿಪ್ ನೋಡಿ ಗೈಸ್, ಎಲ್ಲ ಹಾಕಿದ್ದೀನಿ, ತೋರಿಸ್ತೀನಿ ಬನ್ನಿ. See, okay, bye, let's go.
ಅದು ನೋಡ್ದಕ್ ಬಿಡ್ರಿ ಅದ್ರ ಕಾಪ ನಿಮ್ಮ.
So guys, ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಡನ್ ವಿತ್ ಫೋಟೋಸ್, ವಿಡಿಯೋಸ್ ಎಲ್ಲ. ಇವಾಗ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಳೋದು, ನಾರ್ಮಲ್ ಆಗೋದು, ಚೆನ್ನಾಗಿ ತಿನ್ನೋದು, ಮಲ್ಕೊಳ್ಳೋದು ಅಷ್ಟೇ. ಕಮ್ಯಾ. ಸೊ ಬಟ್ ರೌಂಡ್ ಎಷ್ಟು? ಟೂನಾ? ಹ್ಞೂ, ಎರಡನೇ ರೌಂಡ್ ಓಡಿ.
ನಮ್ಮನೆ ಕೂಡಿ.
ನಾವು ಫೋಟೋಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ನಮ್ಮ ಅಜ್ಜಿ ಒಬ್ಬಟ್ಟು ಮಾಡ್ತಾಯಿದ್ರು. ಮಮ್ಮಿ ಎಲ್ಲ ರೆಡಿ ಮಾಡಿದರು. ಅಜ್ಜಿ ಬಂದು ಒಬ್ಬಟ್ಟು ಮಾಡಿಕೊಡ್ತಾಯಿದ್ರು. ಆ್ಯಕ್ಚುಲಿ ನಮ್ಮ ಅಜ್ಜಿಗಿಂತ ನಮ್ಮ ಮಮ್ಮಿ ಮಾಡೋ ಒಬ್ಬಟ್ಟೆ ನಂಗೆ ತುಂಬ ಇಷ್ಟ ಆಗೋದು. ಆ್ಯಂಡ್ ಎಲ್ಲರೂ ಒಬ್ಬಟ್ಟನ್ನ ತಿಂದ್ವಿ. ಮತ್ತು ಬೇವು ಮತ್ತು ಬೆಲ್ಲನೂ ಕೂಡ ತಿಂದು ನಮ್ಮ ಡೇನ ಕಂಪ್ಲೀಟ್ ಮಾಡಿದ್ವಿ. I hope ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಹಬ್ಬನ ಅಂತೇಳಿ. ಇಷ್ಟ ಆದರೆ please make sure that you like, share, comment. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.